ಕರೆಕ್ಟ್ ಆಗಿ
ಇಲ್ಲ ಇದೆಲ್ಲ ಇದು ತಂದೆಲ್ಲ ಸೀದಾ ಅವತ್ತು ಜಾಲಿಗೆ ಕೊಂಡಲ್ಲ.
ಅದು ಮುಂದೆ ರೋಡ್ ಹಾಕಿದ್ದು.
ಅದು ಫೋನ್ ಹೋಗು ಲಾಯ್ಪ ತುತ್ತಲ್ಲಿ ತೋಡ.
ನಿಮ್ಮ ಮನೆ ಇದಾ? ವೈಟ್ ಮನಿ ನಿಮ್ದಾ? ನಿಮ್ಮ ಮನೆ ಅಲ್ಲೇ, ನಿಮ್ಮ ಮನೆ ಅಲ್ಲಿಗೆ ಅಲ್ಲೇ ಬರ್ತಿದೆ.
ಇಲ್ಲಿಂದ ಬರ್ತಾ ಇಲ್ಲ ಸರ್, ನೀರು ಬರ್ಬೇಕು.
ಬರ್ತಿದೆಯಲ್ಲ, ನೀರು ಹೊಂಟಿದೆ.
ಈಗ ಸ್ವಲ್ಪ ನೀರು
ನಮಗೆ ಸರ್, ನಮ್ಮ ಕುಡ್ಲಿಕ್ಕೆ ನೀರು ಅಲ್ಲಿ ನೋಡಿ, ಬಾವಿ ನೋಡಿ, ಎಲ್ಲ ಇಂತ ಇಂತ ಬಾವಿ ನೀರು, ಬಾವಿ ನೀರು ಹೀಗೆ ಆಗಿದೆ.
ಬಂದೆ ಸರ್.
ಕರೆಕ್ಟ್.
ಅಲ್ಲಿ ಅಲ್ಲಿ ಆ ಕಡೆ ಉಂಟಲ್ಲ ನೋಡಿ, ನೋಡಿ, ಇದೇ ನೀರೆಲ್ಲ ಅಲ್ಲಿ ಹೋಗ್ತಾ ಉಂಟು. ಎಲ್ಲ ಬಾವಿಗೆ ಹೋಗ್ತಾ ಉಂಟು ನೀರು. ಬಾವಿ ಅಂತ ಅಲ್ಲಿ ಇಲ್ಲಿ ಡ್ರೈನೇಜ್ ನೀರು ಉಂಟಲ್ಲ, ನಮಗೆ ಟಾಯ್ಲೆಟ್ ಇಲ್ಲ, ನೀರು ಮೇಲೆ ಬಂದಿದೆ ಟಾಯ್ಲೆಟ್ ಅಲ್ಲಿ. ಏನಾಗುದಿಲ್ಲ.
ಅರಬ ಲಿಫ್ಟ್ ಉಂಟುಲ ಮೇಲೆ ಕೀಲು ಬೇಕಿಲ್ಲ, ತಲೆ ಬೆಚ್ಚಕೊಂಡ ಅದು ರನ್ ಆಗುತ್ತೆ ಅಲ್ಲಿ ಮೋಟರ್ ಸರಿ ಹಾಕಿ.
ಮೂನಲ್ಲಿ ಮೂನಲ್ಲ.
ಕಂದಿ ಉಂಟು.
ಹೆಸರು ಜೀನತ್, ಈ ಮನೆಯ ಓನರು. ಎನ್ ಎಚ್ ಸಮಸ್ಯೆಯಿಂದ ನಮಗೆ ತುಂಬ ನಷ್ಟ ಆಗಿದೆ. ಆ, ಮನೆಯೊಳಗೆ ನೀರು ನುಗ್ಗುತ್ತಾ ಉಂಟು, ಕೆಸರು ಬಂದಿದೆ, ನೀರೆಲ್ಲ ಒಳಗೆ. ಫಸ್ಟ್ ಸಮಸ್ಯೆ ಹೈವೇಯಿಂದ ನಮಗೆ ತುಂಬ ಸಮಸ್ಯೆ ಆಗಿದೆ. ಆ, ನಮ್ಮ ಮನೆ ಒಳಗೆ ನೀರು ಬಂದಿದೆ, ಅದು ಮಣ್ಣು ನೀರು ಎಲ್ಲ ಒಳಗೆ ಬಂದಿದೆ. ಒಳ ಇಲ್ಲಿ ಸೈಡಿಂದ ಒಳಗೆ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಎದುರಿನಿಂದ ನೀರು ಮನೆ ಬಾಗಿಲು ತನಕ ಬರ್ತದೆ. ಮತ್ತು ಅಲ್ಲಿ ನನ್ನ ಅತ್ತೆ ಮ- ಮನೆ ನೀರಿನಿಂದ ಮು- ಮುಳುಗಿದೆ. ಮತ್ತು ಬಾವಿ ಕಲುಷಿತಗೊಂಡಿದೆ ಅಲ್ಲಿ ಹೈವೇಯ ನೀರಿನ ನೀರಿನಿಂದ. ಎನ್ ಎಚ್ ಹೈವೇ ಒಳಗೆ ಆ ಇದು ತೋಡಿರುವುದು ನೀರು ಬರುವ. ಅವರು ಯಾವ ಒಂದು ವ್ಯವಸ್ಥೆಯನ್ನು ಮಾಡದೆ, ತಡೆ ತಡೆಗೋಡೆ ಕಟ್ಟದೆ, ಆ, ನೀರು ಹೋಗುವ ವ್ಯವಸ್ಥೆಯನ್ನು ಮಾಡದೆ, ಅವರು ಖಾಲಿ ಡಾಮ ಇನ್ನೂರು ಇಪ್ಪತ್ತು ಅಡಿ ಎತ್ತರದಲ್ಲಿ ಹೈವೇ ಮಾಡಿಕೊಂಡು ಹೋಗಿದ್ದಾರೆ. ಅದು ಖಾಲಿ ಡಾಮರಾಗಿ ಈಗ ಅವರದ್ದು ಅವರದ್ದು ಕೂಡ ಕೆಳಗೆ ಬೀಳ್ತದೆ ಮಣ್ಣೆಲ್ಲ. ಅವರ ಮಣ್ಣೆಲ್ಲ ನಮ್ಮ ಅಂಗಳಕ್ಕೆ ಬಿದ್ದು ಇದು ಫುಲ್ಲು ನೀರೆಲ್ಲ ಬಂದು ತುಂಬ ಕಷ್ಟ ಆಗಿದೆ ನಮಗೆ. ಮತ್ತು ಅಲ್ಲಿ ಮೋರಿ ಹಾಕಿದ್ದಾರೆ ಚಿಕ್ಕದೊಂದು, ಅದರಲ್ಲಿ ಅದರ ಹತ್ತಿರ ನಮ್ಮ ಟಾಯ್ಲೆಟ್ದು ಗುಂಡಿ ಉಂಟು. ಆ ಗುಂಡಿಯಿಂದ ನಮ್ಮ ಒಳಗೆ ಅದು ಹೋಗಿದೆ. ಅದು ಹತ್ತಿರ, ಅದು ನಿಜವಾಗಿ ಹೈವೇ ಜಾಗ, ಎನ್ ಎಚ್ ಹೈವೇ ಜಾಗ ಅಲ್ಲ, ನಮ್ಮ ಜಾಗದಲ್ಲಿ ಹಾಕಿದ್ದಾರೆ ಆ ಮೋರಿಯನ್ನು, ನಮ್ಮ ಸ್ವಂತ ಜಾಗದಲ್ಲಿ. ಅದು ಎನ್ ಎಚ್ಗೆ ಹಾಕಬೇಕಿತ್ತು ಅವರು. ಅಲ್ಲಿ ನಮ್ಮ ಟಾಯ್ಲೆಟ್ ಗುಂಡಿ ಅಲ್ಲಿಯೇ ಉಂಟು. ಆ ಗುಂಡಿಯಿಂದ ನೀರು ನುಗ್ಗಿ ನಮ್ಮ ಒಳಗೆ ಟಾಯ್ಲೆಟ್ ಗುಂಡಿ ಒಳಗೆ ನಮ್ಮ ಒಳಗೆ ಬಂದಿದೆ ನೀರು ಟಾಯ್ಲೆಟಿಂದ. ನಾವೆಲ್ಲಿಗೆ ಹೋಗುದು? ನಮಗೆ ಹೇಗೆ ನಾವು ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಮಕ್ಕಳು ಶಾಲೆ.
ಕುಡಿದ ಕುಡಿದ ಕುಡಿ ಕುಡಿ ನೀರು ತಗೊಳ್ಳಿ.
प्रॉब्लम होगा, लेकिन वो बारिश का दिन है ना, वो जरा जल्दी करे तो अच्छा होता है करने का टाइम। जल्दी करवा दो, जल्दी करवा दो, करवा को मुझे जरा फोन लगाओ। ಮಾಡ್ತಾನೆ ನೋಡೋಣ.
ಸರ್, ನಮ್ಮ ಕಷ್ಟವನ್ನು ನಿಮ್ಮ ರಿಕ್ವೆಸ್ಟ್ ಮಾಡಿಕೊಳ್ಳೋದು ನೋಡಿ.
ಫೋನ್
ಅಲ್ಲಿ ಅಲ್ಲಿ ಅರಿಶಿನ ಕಟ್ಟಿದ್ದಾರೆ, ಅದರ ಅವಕಾಶ ಏನಾದ್ರು ಇತ್ತಾ? ಅಲ್ಲಿ ಏನಾದ್ರು ಇತ್ತಾ? ಎಲ್ಲಿ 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 ಗುಡ್ಡಕ್ಕ? ಹ? ಇಲ್ಲಿ ನಮ್ಮ ಮನೆ ಮುಳುಗ್ತಾ. ಯಾರು ಪ್ರಸಾದ್? ನಾವೇನು ಊಟ ಯಾರು ಹೈವೇನಂತೆ, ಡಿ ಬೆಲ್ಲ.
ಪ್ರಸಾದ್ ಯಾರು? ಪ್ರಸಾದ್ ಯಾರು?
ನೋಡಿ ಸರ್, ಅಲ್ಲಿ ನಾನು ಅಲ್ಲಿ ಹೈವೇದು ಮನೆ ನೋಡಿ, ಅಲ್ಲಿ ಸೀನ್ ನೋಡಿ ಎಷ್ಟು ಎಲ್ಲ ನಮ್ಮ ನಮ್ಮ ಅಷ್ಟು ಗುಂಡಿ ಎರಡು.
ಸರ್, ಅಲ್ಲಿ ಆ ಮನೆ ಉಂಟು, ಅದರ ದುಡ್ಡು ಕಂಪ್ಲೀಟ್ ಆಗಿ ಸಿಕ್ಕಿಲ್ಲ. ಏಳು ಪಾಯಿಂಟ್ ಎಪ್ಪತ್ತೈದು ಎಕರೆ ಭೂಮಿಗೆ ಹೋಗಿದೆ ಗೌರ್ಮೆಂಟ್. ಬೇಕಾದ್ರೆ ನಿಮ್ಗೆ ಆರ್ಟಿಸ್ಟ್ ತೋರಿಸ್ತೀನಿ. ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ನೋಡುದಲ್ಲ, ಹಂಗಿಲ್ಲ.
ಅದು ಕ್ರಾಸ್ ಹಾಕಿದ್ರೆ ತೆಗೆದ್ಬಿಡುದು.
ನೀವು ತೆಗೆಯಲ್ಲ ಅಂದ್ರೆ ನಾ ತೆಗಿತೀನಿ.
ಅಲ್ಲ ಸರ್, ತೆಂಗಿನ ಮರದ ನಮ್ಮ ಜಾಗ.
ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿರೋದು, ನಾವು ನಾವು ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಅಷ್ಟೇ.
ಆಮೇಲೆ ಎನ್ ಎಚ್ ಜಾಗ ಅವ್ರು ತೋಡು ನೋಡಿ ಎಲ್ಲಿ ಹಾಕಿದ್ದಾರೆ ಮೋರಿ. ಅಲ್ಲಿ ನಮ್ಮ ಟಾಯ್ಲೆಟ್ ಗುಂಡಿ,
ನನಗೆ ತೆಗಿಲಿಕ್ಕೆ ತೆಗಿಲಿಕ್ಕೆ ಕಷ್ಟ,
ಎಲ್ಲೆ
ಆ ಮೋರಿ ಹತ್ತಿರ ಟಾಯ್ಲೆಟ್ ಗುಂಡಿ, ನಮ್ಮ ಒಳಗೆ ನೀರು ಬಂದಿದೆ ಟಾಯ್ಲೆಟ್.
ಎಲ್ಲ ಜಲ್ದಿ
ಅದೀಗ ಮೇಲೆ ಬರ್ತದಲ್ಲ ನೀರು ಮೇಡಮ್.
ನಾವು ಎಲ್ಲಿಗೆ ಹೋಗುದು?
ಅಲ್ಲೇ ಓಟು ಗೀರು ಮಾತ್ರ ಅಂಚೆ
ಅದೆಲ್ಲ ಅವ್ರು ಹಾಕ್ಬೇಕಲ್ಲ ಎನ್ ಎಚ್ ಅವರು ಒಪ್ಪೋದು ನಮಗೆ ನಮ್ಮ ಜಾಗ
ಇಲ್ಲ, ನೀವು ತೆಗೆಯಲ್ಲ ಅಂದ್ರೆ ನಾ ತೆಗಿತೀನಿ.
ಕ್ರಾಸ್ ಹಾಕಿದ್ರೆ ತೆಗೆದ್ಬಿಡುದು.
ಅಲ್ಲ ಸರ್, ತೆಂಗಿನ ಮರದ ನಮ್ಮ ಜಾಗ.
ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿರೋದು, ನಾವು ನಾವು ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಅಷ್ಟೇ.
ಆಮೇಲೆ ಎನ್ ಎಚ್ ಜಾಗ ಅವ್ರು ತೋಡು ನೋಡಿ ಎಲ್ಲಿ ಹಾಕಿದ್ದಾರೆ ಮೋರಿ. ಅಲ್ಲಿ ನಮ್ಮ ಟಾಯ್ಲೆಟ್ ಗುಂಡಿ,
ನನಗೆ ತೆಗಿಲಿಕ್ಕೆ ತೆಗಿಲಿಕ್ಕೆ ಕಷ್ಟ,
ಎಲ್ಲೆ
ಆ ಮೋರಿ ಹತ್ತಿರ ಟಾಯ್ಲೆಟ್ ಗುಂಡಿ, ನಮ್ಮ ಒಳಗೆ ನೀರು ಬಂದಿದೆ ಟಾಯ್ಲೆಟ್.
ಎಲ್ಲ ಜಲ್ದಿ
ಅದೀಗ ಮೇಲೆ ಬರ್ತದಲ್ಲ ನೀರು ಮೇಡಮ್.
ನಾವು ಎಲ್ಲಿಗೆ ಹೋಗುದು?
ಅಲ್ಲೇ ಓಟು ಗೀರು ಮಾತ್ರ ಅಂಚೆ
ಅದೆಲ್ಲ ಅವ್ರು ಹಾಕ್ಬೇಕಲ್ಲ ಎನ್ ಎಚ್ ಅವರು ಒಪ್ಪೋದು ನಮಗೆ ನಮ್ಮ ಜಾಗ
ಫುಲ್ ಫುಲ್
ಬರ್ತೀನಿ.
ಮತ್ತೆ ಅವರು ಅವರು ಬರ್ತಾರಲ್ಲ ಹೈವೇ ಅವರು, ಅವರು
ಎಂತ ನರಮಣತ್ತ ಬದುಕೊಳ್ಚ
ಸಮಸ್ಯೆ
ಹಣಕ್ಕೋಸ್ಕರ ಆಚೆ ಹೇಳ್ತದೆ ಎಲ್ಲ, ಅವರಿಗೆ ಬೇಕಾದ ಕೊಂಡೋಗಿದ್ದಾರೆ.
ಅಮ್ಮನ ಶಿಫ್ಟ್ ಮಾಡ್ತೀನಿ.
ಅದನ್ನು ಇಲ್ಲಿಗೆ ತರಲಿಕ್ಕೆ ಸ್ವಲ್ಪ ಜಾಸ್ತಿ ಹೋಗುದು.
ನೀರಿದೆ ಬೋರ್ಲ್ ಆಗುದು.
ಅಲ್ಲಿ ಅದು ಆ
ಅಂತ ಕರುಬಾದ್
ಇದನ್ನ ಇದನ್ನ ಯಾರು ತೆಗೆದಾರ ಮಣ್ಣು? ಆದ್ಯಾರು ತೆಗೆದಾರ ಮಣ್ಣು? ಆದ್ಯಾರ ಜಾಗ?
ಅದು ಅದು ತೆಗೆದು ಇಲ್ಲಿಗೆಲ್ಲ ಇಲ್ಲಿಗೆ ಹಾಕಿದ್ದು.
ಆದ್ಯಾರ ಜಾಗ? ಅಲ್ಲ, ಆದ್ಯಾರ ಜಾಗ ಯಾರ್ದು?
ಅದು ಈಗ ಬೇರೆಯವರು,
ಇದು ಆ ಕಡೆಯಿಂದ ಬರ್ಬೋದು.
ಯಾರ ಜಾಗ ಯಾರ್ದು?
ಯಾಕಂದ್ರೆ ಅವರು ಹೊರಗಿದ್ದಾರೆ ಎಲ್ಲ. ಮೂರು ಮೂರು ನಾಲ್ಕು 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 ಜಾಗ ಜನ.
ಅದನ್ನ ಯಾರು ತೆಗೆದಾರ ಮಣ್ಣು? ಯಾರು ತೆಗೆದಾರ ಮಣ್ಣು? ಯಾರು ತೆಗೆದಾರ?
ಮಣ್ಣು
ಹಾ,
ಅಲ್ಲ, ಅದಿಲ್ಲಿ ಮನೆ ಕಟ್ಟಲಿಕ್ಕೆ,
ತೆಗೆದು ಅವ್ರು ಬೇರೆ ಜಾಗ ಅವ್ರು ಸೇಲ್ ಮಾಡಿದ್ರು. ಅವ್ರು ಗುಡ್ಡ ಕೊಟ್ಟರು ಮಣ್ಣಿಗೆ, ಮಣ್ಣು ತೆಗೆದಿದ್ದಾರೆ.
ಅದಿಲ್ಲಿ ಮನೆ ಕಟ್ಟಲಿಕ್ಕೆಲ್ಲ ಇದು ಮಾಡ್ತಾರೆ.
ಅದಕ್ಕೆ ಸಮಸ್ಯೆ ಇಲ್ಲ ಸರ್.
ಸಲಾಮಲೈಕುಂ.
ಅದರ ಸಮಸ್ಯೆ ಇಲ್ಲ.
ಏ ಸಮಸ್ಯೆ ಎಲ್ಲದ ಕಡೆಯಿಂದ ಬರ್ತಾವ್ರಿ. ಇದು ಒಂದು ಎನ್ ಎಚ್ ಐದು ಒಂದು ಸಮಸ್ಯೆ ಅಲ್ಲ.
ಇಲ್ಲ, ಮೈನಾಗಿ ಸಮಸ್ಯೆ ಇರುವುದು ಎನ್ ಎಚ್ I ಇಂದ.
ಅಲ್ಲ, ಇದು ಹೋಗುತ್ತಲ್ಲ ಎನ್ ಎಚ್ ಒಳಗೆ ತೋಡು.
ಮತ್ತೆ ಸಮಸ್ಯೆ ಬೇರೆ ಆಗ್ತಾ ಉಂಟು. ಎನ್ ಎಚ್ ಐ ಇದು ಫಸ್ಟ್ ಸಮಸ್ಯೆ ನಮಗೆ.
ಇವರೇ ಇಲ್ಲಿ ನಮಗೆ ಇದು ಪರ್ಮಿಷನ್ ಇಲ್ಲ.
ಅಂದ್ರೆ ಬಂದಟ್ ನಕ್ಕಿದ್ರೆ ಫಿರಾಂದನ ಪರಂಜಿ ಬೇಡ ಅವ್ನು ಎನ್ನಕ್ಕೆ ನಾವು ಕೋರ್ಟ್ ಬೆಟ್ಟ
ಹ್ಮ್ ಮತ್ತೆ ನೋಡಿ, ಅಲ್ಲೇ ಗುಡ್ಡ ಬಿತ್ತಂದ್ರೆ ಡೈರೆಕ್ಟ್ ನುಗ್ಗಿತ್ತು.
ಅಂಡಲಿಲ್ಲ ಊಟ ಬರುತ್ತಾ?
ಅದನ್ನ ನೀರು ಇಲ್ಲಿ ಬರಾಕತ್ತೆ. ಮತ್ತೆ ಅದು ಅಲ್ಲಿ ಆ ಗುಡ್ಡಿ ತೆಗಿಬಾರ್ದು.
ಟಾಯ್ಲೆಟ್ ಗುಂಡಿ, ಆ ಟಾಯ್ಲೆಟ್ ಗುಂಡಿ ನೀರು ನಮ್ಮ ಮೊನ್ನೆ ಒಳಗೆ ಬಂದಿದೆ. ಟಾಯ್ಲೆಟ್ ಹೇಗೆ ಹೋಗುದು?
ಬಸ್ಸದೆಲ್ಲ ಬೈತಿತ್ತು. ನಮಗೆ ರಸ್ತೆ ಅಷ್ಟು ಮಾಡಿ ಅಷ್ಟೇ.
ಮಾಡಿಲ್ಲ ಅಂದ್ರೆ ರೋಡ್ ಹೋಗ್ತದೆ.
ಸತ್ಯವಾಗಿ ಹೇಳುದು, ಇಷ್ಟು ಜನ ಬಂದ್ರು ಇಲ್ಲಿಗೆ, ನಿಮಗೆ ಕೂಲಾಗಿ ಯಾರು ನಮ್ಮ ಹತ್ರ ಮಾತಾಡಿಲ್ಲ. ನಮ್ಮನ್ನು ಹುಚ್ಚಂತ ಬೈದೇ ಹೋಗಿದ್ರು. ಇಲ್ಲಿ ನಿಮ್ಮ ಟೀಮಲ್ಲಿ ನಾನು ಬೈದ ನಾನು ಬೈದಕ್ಕೆ ಓಡಿದ ಇಂಜಿನಿಯರ್ ನನಗೆ ಹುಚ್ಚಂತ ಬೈದ, ನಾನು ಬೈದಕ್ಕೆ ಓಡಿದ ಗಾಡಿ ತೆಗೆದು. ಇವರು ಇದ್ರಲ್ಲ ಇಲ್ಲಿ. ಅದೇ ಇವರೇ ನಮಗೆ ಕೂಲಾಗಿ ಮಾತಾಡಿದ ಇವರೇ.
ಇಲಾಖೆಯವರು ಅವರು ಕಾಂಟ್ರಾಕ್ಟರ್
ಸತ್ಯವಾಗಿ ಹೇಳುದು, ನಾನು ಕೂಲಾಗಿ ಮಾತಾಡಿದ ಇವರೇ.
ನಮ್ಮ ಇಲಾಖೆಯವರು ಇಲಾಖೆಯವರು
ಕೂಲಾಗಿ ಬಂದ್ರು. ನಮ್ಗೆ ಯಾರು ಒಂದು ಇಲ್ಲಿ ರೆಸ್ಪೆಕ್ಟ್ ಕೊಟ್ಟು ಯಾರು ಮಾತಾಡಿಲ್ಲ. ಪ್ರಾಬ್ಲಮ್ ನಮ್ಗೆ, ನಮ್ಮ ಮಕ್ಕಳು ಪ್ರಾಬ್ಲಮ್ ಇದ್ದಾರೆ. ಇಲ್ಲಿ ಬಂದವರು ನಮ್ಗೆ ಹುಚ್ಚಂತ ಬೈತಾರೆ. ನಾವ್ಯಾರು
ಆಚೆ ಮಣ್ಣಿನ ಮನೆ, ಅದು ಹೇಳಲಿಕ್ಕಾಗಲ್ಲ.
ಅದು ಮುಂಚೆ ನಮ್ಮ ತಾತನವರೆಲ್ಲ ಕಟ್ಟಿದ್ದು ಮಣ್ಣಿನ ಮನೆ, ಹಾಗಾಗಿ ದುಡ್ಡಿರಲಿಲ್ಲ, ಕಲ್ಲು ಕಟ್ಟೋದು. ಈಗ ಅದು ಮಳೆ ಬಂದು ನೀರು ನಿಂತು ಹೋಗಿದೆ. ಮತ್ತೆ ಇಲ್ಲ, ಈಗ ದುಡ್ಡಾಗಿದೆ.
ಮನುಷ್ಯನೇ ಮಾಡೋದು ಅದೆಲ್ಲ ಚಲೋನೇ ಇತ್ತು. ಒಬ್ಬ ಮ್ಯಾಲ್ ಮಾಡ್ಕೊಂಡ್ರೆ, ಒಬ್ಬ ಕೆಳಗ್ ಮಾಡ್ಕೊಂತಾರ, ಮತ್ತೆ ಪ್ಲಾನಿಂಗ್ ಎಲ್ಲ ಮಾಡೋರು.
ಹಾ. ನಮ್ಗೆ ಮೈನಾಗಿ ಸಮಸ್ಯೆ ಆಗಿದೆ ಎನ್ ಎಚ್ I. ಇವರು ಈ ಈ ರೀತಿಯಲ್ಲಿ ಮಣ್ಣಾಕಿ ಇದಕ್ಕೊಂದು ಸೇಫ್ಟಿ ಕೊಡದೆ ರೋಡ್ ಮಾಡಿಕೊಂಡು ಹೋದ್ರೆ,
ಇಲ್ಲದ್ರೆ ಏನು ಪ್ರಾಬ್ಲಮ್ ಆಗಲಿಲ್ಲ ಸರ್.
ಮಾತಾಡ್ಬಿಡಿ.
ಇದು ಈಗ ಫಸ್ಟ್ ಮಳೆಗೆ ಈಗ ಒಂದು ಮೂರು ದಿವಸ ಮಳೆ ಬಂದ್ರೆ ಆಯ್ತು.
ಹೌದೌದು.
ಮಳೆಗಾಲ
ಇಲ್ಲದ್ರೆ ಇಲ್ಲಿ ಜಾಗ ಖಾಲಿ ಬಿಟ್ಟು ಅವರಲ್ಲಿ ಹೋಗ್ತಿದ್ರು. ಮತ್ತೆ ನಾವು ಯಾರು? ಅಲ್ಲಿ ಮೂರು ಮಕ್ಕಳಿದ್ದಾರೆ, ಒಂದು ಹೆಂಗಸು, ಒಂದು ಮ- ಅವರ ಮೊಮ್ಮಗ, ಇದು ಎಂತ ಹೇಳ್ತಾರೆ, ಮಗನ ಗಂಡ ಹೆಂಡತಿ. ಅವರೇ ಇರುದು, ಬೇರೆ ಯಾರು ಇಲ್ಲ ಅಲ್ಲಿ ಮನೆಯಲ್ಲಿ. ಒಂದು ಹುಡುಗರಿಲ್ಲ ಅಲ್ಲಿ ಮಾತಾಡೋಕೆ.
ಅಲ್ಲಿ ಆಲ್ರೆಡಿ ಒಂದು ಒಂದು ರಸ್ತೆ ಇತ್ತು.
ಅಕಲು ಲಕ್ಕದ ಪೋತೆ ಏರಡ ಪನ್ಪಿನಿ.
ಆ ಕಾಂಟ್ರಾಕ್ಟರ್ ಮಾತಾಡಪ್ಪ, ಬಿಡ್ಬೇಡ.
ಹ?
ಸರಿ ಸರ್, ಕಾಂಟ್ರಾಕ್ಟರ್ ಮಾತಾಡೋಕೆ ಅವ್ನ ನಂಬರ್ ಕೊಟ್ಟಿನಿ ಸರ್.
ಸರಿ.
ಆ ಪೈಪ್ ಇನ್ನೂ ಹಾಕಾಗಿ ಇಟ್ಕೊಂಡಿರ್ಬೇಕು ಅವನು.
ಇಲ್ಲ, ಅದು ಪೈಪ್ ಅವರು ಎನ್ ಎಚ್ ಐ ಕೊಟ್ಟದಲ್ಲ ಪೈಪು.
ಅಂತ ಹೇಳಿ ಸರ್. ಇಲ್ಲಿ ಮ- ಮಳೆ ಬಂದು ಎರಡು ದಿವಸ ಆಗಿದೆ ಅಷ್ಟೇ, ಮಳೆಗಾಲ ಸ್ಟಾರ್ಟ್ ಆಗಲಿಲ್ಲ. ಈಗನೇ ಕೆಸರು ಮಣ್ಣು ಎಲ್ಲ ತುಂಬಿ ಹೋಗಿದೆ. ಒಂದು ತಾಯಿಯನ್ನು ಬೇರೆ ಕಡೆ ಅಕ್ಕನ ಮನೆಗೆ ಶಿಫ್ಟ್ ಮಾಡಿದ್ದೇನೆ. ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ, ಕೆಲಸಕ್ಕೆ ಹೋಗಲಿಲ್ಲ. ಇಲ್ಲಿ ಕೆಸರು ತೆಗೆಯುವುದು ಇದೇ ಆಗ್ತಾ ಇದೆ. ಹೈವೇಯವರು ಇಲ್ಲಿ ಕುಡಿಯುವ ನೀರು ಸಹ ಇಲ್ಲಿ ಕೆಸರಾಗಿ ಕುಡಲಿಕ್ಕೂ ಆಗಲ್ಲ, ಹೇಗೆ ನಿಲ್ಲಲಿಕ್ಕೂ ಆಗಲ್ಲ, ರಾತ್ರಿ ಮಲಗಲಿಕ್ಕೂ ಆಗಲ್ಲ. ಇಲ್ಲಿ ಕೆಸರೆಲ್ಲ ಬಂದು ತುಂಬ ತುಂಬಿಕೊಂಡು ಹೋಗಿದೆ ಸರ್. ಓಕೆ, ಇದಕ್ಕೆ ಒಂದು ಪರಿಹಾರ ಕೊಡಬೇಕು. ಇಲ್ಲಾಂದರೆ ಎನ್ ಎಚ್ ಹೈವೇ ಅವರು ನಮ್ಮದೇ ಮನೆಯನ್ನು ತೆಗೆದರೆ ನಾವು ಪರಿಹಾರ ಕೊಟ್ಟರೆ ನಾವು ಹೋಗ್ತೇವೆ ಸರ್. ಇದು ಹಿಂಗೆ ಪ್ರಾಬ್ಲಮ್ ಆಗ್ತಾ ಇರ್ತದೆ ಸರ್, ಒಂದು ಕ್ಲಿಯರ್ ಮಾಡಬೇಕು. Okay sir, thank you.
ಹೋಯ್ ಹೋಯ್ ಅದು ಸೈಡ್ ಹಾಂ
ಇದು ಪೋಪುಂಡ ಪೋಯಿ, ಇಂದು ನಮ್ಮ ಇಲ್ಲ ಮಾರ್ರೆ.
ಇಲ್ಲ.
ಹಾಂ, ಪೋಯ್.
ಅದಕ್ಕೆ ತಿರ್ತದೆ, ಇದು ಮಲ್ತವ್ರು ತಿರ್ತದೆ.
ಪುದರ್ ಲೀಲ. ಯಾನ್ ಎಂಕಲ್ನ ಒಂದು ಐವ ಬೊಕ್ಕ ಎಂಕಲ್ನ ಇಲ್ಲ್ ಪೂರ ಮಣ್ಣು ಪೂರ ಜರಿಯೊಂದುಂಡು. ಎನ್ ಎಚ್ ಆಫೀಸ್ ಕಂಪ್ಲೇಂಟ್ ಕೊರ್ತ, ಅಂಚಂಡಲ ಏರ್ಲ ತೂಯೆರೆ ಬೈದಿಜ್ಜೆರ್.
ನನ ಎಂಕಲ್ನ ಇಲ್ಲ್ ಉಂದು ಇಟ್ಟಿಗೆದ ಗೋಡೆದ ನನ ಬೂರುಂಡ ಮಿನಿ ಪೂರ ಎಂಕಲ್ನ ಇಲ್ಲೇ ಜರಿ ಉಂಡು. ಮ ಪೂರ ಬೂರೊಂದು ಬೂರ್ರೆ ಆತುಂಡು ಇಲ್ಲ್. ಎಲ್ಲೆಲ್ಯ ಜೋಕುಲು ಪೂರ ಉಲ್ಲ. ಜೋಕ್ಲೆನ್ ಪತೊಂದು ಎಂಕುಲು ರಾತ್ರೆ ಬಾರಿ ಬಂಗೊಡು ದಿನ ದೆತ್ತೊಂದುಲ್ಲ. ಒಲ್ಲ ಜರಿದು ಎಂಕ್ಲ ಮೇಲ್ಗ್ ಬೂರುಣ ಅಂದ್ ಮಣ್ಣು ಒರನೆ ಬಿಚ್ಚಿದ್ ಮೇಲ್ಗ್ ಬೂರುಂಡಲ ಎಂಕ್ಲ ಇಲ್ಲ್ ಪೂರ ಜರಿದು ಉಲಾಯಿಗೆ ಮಣ್ಣು ಬರ್ಪುಂಡು. ಅಂಚಾದ್ ಎಂಕುಲು ಮಸ್ತ್ ಉಂದೆಟ್ ಸಂಕಷ್ಟಡ್ ಉಲ್ಲ.
ಅದಕ್ಕೆ ತಿರ್ತದೆ, ಇದು ಮಲ್ತವ್ರು ತಿರ್ತದೆ.
ಬರ್ರ.